ದಸರಾದ ಪ್ರಯುಕ್ತ ರಂಗ ದಸರಾ ಎನ್ನುವ ಹೆಸರಲ್ಲಿ ಮೂರು ದಿನದ ನಾಟಕೋತ್ಸವವನ್ನು ಆಯೋಜಿಸುತ್ತಿದ್ದೇವೆ. ಇದನ್ನು ದಿನಾಂಕ ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತರವರೆಗೂ ಈ ನಾಟಕೋತ್ಸವವನ್ನು ಆಯೋಜಿಸಿದ್ದೇನೆ. ಉದ್ಘಾಟಕರಾಗಿ ಈ ಕಾರ್ಯಕ್ರಮಕ್ಕೆ ಬಿ ಫೌಜಿಯಾ ತರುಣಂ, ಮಾನ್ಯ ಜಿಲ್ಲಾಧಿಕಾರಿಗಳು ಕಲಬುರಗಿ ಅವರು ಆಗಮಿಸುತ್ತಿದ್ದಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಶ್ರೀ ಭಂವರ್ ಸಿಂಗ್ ಮೀನಾ, ಮುಖ್ಯ ಕಾರ್ಯನಿರ್ವಾಹಕರು ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಕಲಬುರಗಿ ಅವರು, ಶ್ರೀ ಅವಿನಾಶ್ ಶಿಂಧೆ, ಆಯುಕ್ತರು ಕಲಬುರಗಿ ಮಹಾನಗರ ಪಾಲಿಕೆ ಕಲಬುರಗಿ, ಸಾಹಿತ್ಯ ಆಲದಕಟ್ಟೆ ಸಹಾಯಕ ಆಯುಕ್ತರು ಕಲಬುರಗಿ ಹಾಗೂ ವಿಜಯ್ ಕುಮಾರ್ ಸೋನಾರೆ ಸದಸ್ಯರು ಕರ್ನಾಟಕ ಜಾನಪದ ಅಕಾಡೆಮಿ ಬೆಂಗಳೂರು. ಅಧ್ಯಕ್ಷತೆಯನ್ನು ನಾನು ವಹಿಸ್ತಾ ಇದ್ದೀನಿ. ಉಪಸ್ಥಿತಿ ಶ್ರೀಮತಿ ಜಗದೀಶ್ವರಿ ನಾಸಿ, ಉಪನಿರ್ದೇಶಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ. ರಂಗಗೀತೆಗಳನ್ನು ಹನುಮಯ್ಯ ಕಲಾ ತಂಡ ವಿಜಯನಗರ ಜಿಲ್ಲೆಯಿಂದ ಆಗಮಿಸ್ತಾ ಇದ್ದಾರೆ ಹಾಗೂ ನಿರೂಪಣೆಯನ್ನು ಕಪಿಲ್ ಚಕ್ರವರ್ತಿ. ನಾಟಕ ಸ್ಥಳೀಯರದೇ ಆದ ಭರ್ಜರಿ ಭಾಗ್ಯ, ರಚನೆ ಭೀಷ್ಮರಾಮಯ್ಯ, ನಿರ್ದೇಶನ ಡಾಕ್ಟರ್ ವಿಶ್ವರಾಜ್ ಪಾಟೀಲ್. ವಿಶ್ವರಂಗ ತಂಡದಿಂದ ಈ ನಾಟಕ ಅವತ್ತಿನ ದಿವಸ ಇಪ್ಪತ್ತೇಳರಂದು ಪ್ರದರ್ಶನ ಆಗುತ್ತೆ. ಇಪ್ಪತ್ತೆಂಟನೇ ತಾರೀಕು ನಾಟಕ ಸಂಗ್ಯಾ ಬಾಳೆ, ರಚನೆ ನಾಡೋಜ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್, ನಿರ್ದೇಶನ ಬಿ ಎಂ ಎಸ್ ಪ್ರಭು, ತಂಡ ರಂಗಬಿಂಬ ರಂಗಬಿಂಬ ಮರಿಯಮ್ಮನಹಳ್ಳಿ, ವಿಜಯನಗರ ಜಿಲ್ಲೆ. ಸಮಾರೋಪ ಸಮಾರಂಭ ಇಪ್ಪತ್ತೊಂಬತ್ತರಂದು. ಸಮಾರೋಪ ನುಡಿ ಸನ್ಮಾನ್ಯ ಶ್ರೀ ಎಂ ವೈ ಪಾಟೀಲ್ರು ಮಾಡ್ತಾ ಇದ್ದಾರೆ. ಮಾನ್ಯ ಅಧ್ಯಕ್ಷರು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಕಲಬುರಗಿ ಹಾಗೂ ಶಾಸಕರು ಅಫಜಲ್ಪುರ್. ಅಧ್ಯಕ್ಷತೆ ಸುಜಾತ ಜಂಗಮಶೆಟ್ಟಿ, ನಿರ್ದೇಶಕರು ಕರ್ನಾಟಕ.